Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಾಳೆ ಶಿವರಾತ್ರಿ ಹಬ್ಬ ಇದೆ. ಸೊ ಹಾಗಾಗಿ ಸ್ವಲ್ಪ ಮನೆ ಕ್ಲೀನ್ ಕೂಡ ಮಾಡ್ಕೋಬೇಕು. ಅಂದರೆ ತುಂಬ ಡೀಪ್ ಕ್ಲೀನ್ ಅಂದರೆ ಏನಿಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಡಸ್ಟ್ ಕೂತಿರೋದನ್ನ ಕ್ಲೀನ್ ಮಾಡ್ಕೊತ ಮನೆ ಕ್ಲೀನ್ ಮಾಡಿಕೊಂಡು ನಾಳೆ ಮಾರ್ನಿಂಗೇ ಪೂಜೆ ಎಲ್ಲ ಮುಗಿಸಿ ಟೆಂಪಲ್ಗೆ ಹೋಗಬೇಕು. ಸೊ ನಮ್ಮನೇಲಿ ಶಿವರಾತ್ರಿ ಹಬ್ಬ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು ನೋಡೋಣ. ಹಾಗೆ ಹಿಂದಿನ ದಿವಸದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮನೆ ಕ್ಲೀನಿಂಗ್ ಕೆಲಸಗಳು ಹೆಂಗಿರುತ್ತೆ, ನಮ್ಮನೇಲಿ ನಾವು ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಹೆಂಗೆ ಮಾಡ್ಕೊತೀವಿ. ನಮಗೇನು ಶಿವರಾತ್ರಿ ಅಂತ ಜೋರೇನಿಲ್ಲ, ಬಟ್ ಅಂದರೆ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕಂತೂ ಹೋಗಿ ಬರ್ತೀನಿ. ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ ನೋಡ್ಕೊಂಡು ಬಂದ್ಬಿಡೋಣ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಬಿಡೋಣ. ಸಂಜೆ 6 ಓ ಕ್ಲಾಕ್ ಹಾಗೆ ಹೋಗ್ಬಿಟ್ಟಿದೆ. ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಕುಕ್ಕಿಂಗ್ ವಿಡಿಯೋಸ್ ಕೂಡ ಶೇರ್ ಮಾಡ್ತೀನಿ ಇವತ್ತು, ನೋಡ್ಕೊಂಬಂದ್ಬಿಡೋಣ ಫ್ರೆಂಡ್ಸ್. ನಮ್ಮ ಮನೇಲಿ ಶಿವರಾತ್ರಿ ಹಬ್ಬ ಬಂತಂದರೆ ಊರಲ್ಲಿ ಏನು ಮಾಡ್ತಾರೆ ಅಂದರೆ ತೊಂಬಿಟ್ಟನ್ನ ಮಾಡ್ಕೊತಾರೆ. ತೊಂಬಿಟ್ಟು ಮಾಡಿ ಮತ್ತು ಮನೇಲಿ ದೇವ್ರ ಪೂಜೆ ಮಾಡಿಬಿಟ್ಟು ಸೊ ಹಸುಗಳಿಗೇನೋ ಊಟ ಕೊಡ್ತಾರೆ, ಎಡೆ ಕೊಡ್ತಾರೆ. ಸೊ ಆ ಥರ ಊರ ಕಡೆ ಮಾಡ್ಕೊತಾರೆ. ತೊಂಬಿಟ್ಟಂತೂ ಮಿಸ್ ಮಾಡೋದೇ ಇಲ್ಲ, ಮಾಡೇ ಮಾಡ್ತಾರೆ. ಬಟ್ ಬ್ಯಾಂಗ್ಳೂರಲ್ಲಿ ಅಷ್ಟೆಲ್ಲ ಮಾಡಲ್ಲ. ನಮ್ಮನೇಲಿ ಏನಂದರೆ ಶಿವರಾತ್ರಿ ಅಂದರೆ ಅಷ್ಟೊಂದು ಜೋರಾಗೇನಿರಲ್ಲ. ನಮ್ಮನೇಲಿ ತೊಂಬಿಟ್ಟೆಲ್ಲ ಮಾಡಲ್ಲ, ಯಾಕಂದರೆ ನಾನು ತಿನ್ನಲ್ಲ, ಅಪ್ಪು ತಿಂತಾರೆ. ಸೊ ಅದೇನು ಸ್ವಲ್ಪನೇ ಅಷ್ಟೇ ತಿನ್ನೋದ್ರಿಂದ ತೊಂಬಿಟ್ಟೇನು ಅಷ್ಟೊಂದು ಮಾಡಬೇಕು ಅಂತಲೂ ಇಲ್ಲ, ಮಾಡಬಾರ್ದು ಅಂತಲೂ ಇಲ್ಲ. ಸೊ ಹಾಗಾಗಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ತೊಂಬಿಟ್ಟು ಮೇಲೆಲ್ಲ. ಸೊ ಹಾಗಾಗಿ ನಾನು ನಾಳೆ ಅಡುಗೆಗೆ ಅಂದ್ಬಿಟ್ಟು ಇವಾಗಲೇ ಕುತ್ಕೊಂಡು ಯೋಚನೆ ಮಾಡ್ತೀನಿ. ನಾಳೆಗೆ ಅಡುಗೆಗೆ ನಾಳೆ ಯೋಚನೆ ಮಾಡೋಕ್ಕೋದ್ರೆ ಯಾವ ಕೆಲಸ ಕೂಡ ಆಗಲ್ಲ ನನಗೆ. ಏನು ಮಾಡಬೇಕು ಏನು ಬಿಡಬೇಕು ಏನೂ ಗೊತ್ತಾಗಲ್ಲ. ಸೊ ಹಾಗಾಗಿ ಏನು ಮಾಡೋದಂತ ಅಪ್ಪು ಕೇಳ್ತೀನಿ ಇವತ್ತು. ಸ್ವಲ್ಪ ದೇವ್ರ ಸಾಮಾನು ಕೂಡ ಕ್ಲೀನ್ ಮಾಡ್ಕೋಬೇಕು. ದೇವ್ರ ಮನೆ ಕೂಡ ಸ್ವಲ್ಪ ಗಲೀಜಾಗಿದೆ, ಅದು ಕೂಡ ಕ್ಲೀನ್ ಮಾಡ್ಕೋಬೇಕು. ನಾಳೆ ಜಾಮೂನ್ ಅಂದರೆ ಅಪ್ಪುಗೆ ಸ್ವಲ್ಪ ಇಷ್ಟ. ಸೊ ಹಾಗಾಗಿ ಜಾಮೂನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೇಳ್ತೀನಿ, ಜಾಮೂನ್ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಕು, ಕೋಸಂಬರಿ ಒಂದು ಮಾಡೋಣ ಅಂತ. ಅಪ್ಪು ಏನು ಹೇಳ್ತಾರೋ ಗೊತ್ತಿಲ್ಲ. ಸೊ ಆಯ್ಲಿ ಐಟಮ್ ಅಪ್ಪು ತಿಂತಾ ಇಲ್ಲ. ಮೊನ್ನೆ ಜಾಡು ತೊಗೊಂಡೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಒಂದರಲ್ಲಿ ಕಲ್ಲುಪ್ಪು ಮತ್ತು ಒಂದರಲ್ಲಿ ಪುಡಿ ಉಪ್ಪು ಹಾಕಿಟ್ಟಿದ್ದೀನಿ. ಸೊ ಇದು ಕರಡ್ಗೆ ಅಂತ ಇಟ್ಕೊಂಡಿದ್ದೀನಿ. ಬಟ್ ಒಂದು ಸರ್ತಿನೂ ಇನ್ನೂ ಮಾಡಿಲ್ಲ ಮನೇಲಿ. ಇದು ಮುಂಚೆನೇ ಇತ್ತು ನನ್ನ ಹತ್ರ ಆ್ಯಕ್ಚುಲಿ. ಇದರಲ್ಲೂ ಕಲ್ಲುಪ್ಪೆ ಹಾಕಿ ಮಡಗಿದ್ದೀನಿ. ಸೊ ಇವಾಗ ಒಂಥರ ಫುಲ್ ಫುಲ್ ಫಿನಿಶ್ ಆದಂಗೆ ಅನ್ನಿಸ್ತಿದೆ.
ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ ಇವಾಗ. ಮುಂಚೆ ಖಾಲಿ ಖಾಲಿ ಹೊಡಿತಾ ಇತ್ತು, ಇಷ್ಟು ಕೂಡ ಅದು ಕಲರ್ಫುಲ್ಲಾಗಿ ಕಾಣಿಸ್ತಾನೆ ಇರಲಿಲ್ಲ. ಇವಾಗ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಚೇಂಜಸ್ ಕೂಡ ಮಾಡಿಕೊಂಡೆ. ಯಾಕಂದರೆ ನನಗೆ ಎಕ್ಸಸ್ ಬಾಕ್ಸ್ಗಳು, ಈ ರೇಷನ್ ಅಕ್ಕಿ ಡಬ್ಬ ಇಡಲಿಕ್ಕೆಲ್ಲ ವಾರ್ಡ್ರೂಬಲ್ಲಿ ಜಾಗ ಕಮ್ಮಿ, ಸ್ವಲ್ಪ ಕಿಚನ್ ಚಿಕ್ಕದಿರೋದ್ರಿಂದ ಜಾಗ ಸಾಕಾಗ್ತಾ ಇದ್ದಿರಲಿಲ್ಲ. ಹಾಗಾಗಿ ಇದ್ರ ಮೇಲೆ ಸ್ವಲ್ಪ ಸ್ಟೋರ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಇಲ್ಲಿದ್ದಿದ್ದ ಐಟಮ್ ಆ ಕಡೆ ಇಟ್ಬಿಟ್ಟು ಅಲ್ಲಿದ್ದಿದ್ದ ಐಟಮ್ ಈ ಕಡೆ ಇಡೋ ಥರ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಇಲ್ಲಿ ಅಪ್ಪು ಪ್ರೋಟೀನ್ ಬಾಕ್ಸ್ಗಳು, ಒಂದು ಪ್ರೋಟೀನ್ ಬಾಕ್ಸ್ ಅಂದರೆ ಈ ಮೂರು ಪ್ರೋಟೀನ್ ಬಾಕ್ಸೇ, ಬಟ್ ಖಾಲಿ ಆದಂಗೆ ಖಾಲಿ ಆದಂಗೆ ನಾನು ಐಟಮ್ಸ್ ಹಾಕಿ ಇಟ್ಕೊಂಡಿದ್ದೀನಿ. ಒಂದರಲ್ಲಿ ಶೇಂಗಾ ಇದೆ, ಒಂದರಲ್ಲಿ ಪ್ರೋಟೀನ್ ಇದೆ, ಒಂದರಲ್ಲಿ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ. ಸೊ ಇವಕ್ಕೆಲ್ಲ ಜಾಗ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಡಾಲ್ನ ಎತ್ಬಿಟ್ಟು ಇಲ್ಲಿಟ್ಬಿಟ್ಟು ಸೊ ಅಲ್ಲಿಗಿಡೋ ಥರ ಪ್ಲ್ಯಾನ್ ಮಾಡಿಕೊಂಡೆ. ಒಂಥರ ಇವಾಗ ಸ್ಪೇಸು ಚೆನ್ನಾಗಿದೆ. ಸೋಫಾ ಕವರ್ಸ್ನೆಲ್ಲ ಒಗಿಲಿಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಡಸ್ಟ್ ಮಾಡಿಕೊಂಡು ವಾಶ್ ಮಾಡಿಟ್ಟಿರೋದು ಸೋಫಾ ಕವರ್ಸ್ ಹಾಕಬೇಕು. ಬೆಳಗ್ಗೆ ತಾನೇ ತೆಗ್ದಿದ್ದೀನಿ, ಅದು ಕೂಡ ಹಾಕಬೇಕು ಫ್ರೆಂಡ್ಸ್. ಮನೇಲಿ ಎಲ್ಲಿಂದ ಡಸ್ಟ್ ಬರುತ್ತೆ ಅಂತಲೇ ಗೊತ್ತಾಗಲ್ಲ ನೋಡಿ. ನಿನ್ನೆ ರಾತ್ರಿ ಅಷ್ಟೇ ಒರೆಸಿದ್ದೀನಿ, ಇವತ್ತಾಗಲೇ ಡಸ್ಟ್ ಎಷ್ಟೊಂದು ಬಂದಿದೆ. ಅದು ಎಲ್ಲಿ ಬರುತ್ತೋ ಏನೋ ಗೊತ್ತಿಲ್ಲ. ನಮ್ಮ ಕೃಷ್ಣನ್ಗಂತೂ ಯಾವಾಗಲೂ ಡಸ್ಟ್ ಇದ್ದೇ ಇರುತ್ತೆ. ಫ್ರೆಂಡ್ಸ್, ನಾನು ಯೂಟ್ಯೂಬ್ ಚಾನಲ್ ಬಗ್ಗೆ ಸ್ವಲ್ಪ ಮಾತಾಡಬೇಕು. ಏನಂದರೆ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಎಷ್ಟು ಎಫೆಕ್ಟ್ ಆಗ್ತಿದ್ದೀನಿ ಯೂಟ್ಯೂಬ್ ಚಾನಲ್ಗೆ, ಎಷ್ಟೆಲ್ಲ ಪ್ರಯತ್ನ ಪಡ್ತಾಯಿದ್ದೀನಿ, ಏನೆಲ್ಲ ಮಾಡ್ತಾಯಿದ್ದೀನಿ, ನಿಜವಾಗ್ಲೂ ವಾಚ್ ಅವರ್ಸೇ ಕಂಪ್ಲೀಟ್ ಆಗ್ತಾ ಇಲ್ಲ. ವಾಚ್ ಅವರ್ಸ್ದು ಇನ್ನೊಂದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ನಿನ್ನೆ ನಿಜವಾಗ್ಲೂ ಫ್ರೆಂಡ್ಸ್ ನಾನು ಎಷ್ಟು ಕಷ್ಟ ಬೀಳ್ತೀನಿ ಅಂದರೆ, ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಷನ್ಸ್ ಎಲ್ಲರಿಗೂ ಫೋನ್ ಮಾಡಿಬಿಟ್ಟು ಪ್ಲೀಸ್ ನಿಮ್ಮದು ವೀಡಿಯೋ ಆನ್ ಮಾಡಿಬಿಡಿ ನಂದು ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿ ಕೇಳಿಕೊಂಡು ಒಂದೊಂದು ಅವರ್ಸ್ಗೂ ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾಯಿದ್ದೀನಿ. ಯೂಟ್ಯೂಬ್ ಅವರು ನಿನ್ನೆ ಏನು ಮಾಡಿದ್ದಾರೆ ಅಂದರೆ, ಒಂದು 150 ಅವರ್ಸ್ ಅಂದರೆ 150 ಅವರ್ಸ್ನ ಇದ್ದಕ್ಕಿದ್ದಂಗೆ ಕಟ್ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸ್, ನನಗೆ 150 ಅವರ್ಸ್ ಕಂಪ್ಲೀಟ್ ಮಾಡಲಿಕ್ಕೆ ಏನಿಲ್ಲ ಅಂದರೂ 1 ವೀಕ್ ನಾನು ಟೈಮ್ ತೊಗೊತಾ ಇದ್ದೀನಿ. 150 ಅವರ್ಸು 1250, 500 ಸಮಥಿಂಗ್ ಆಗೋಗಿತ್ತು ನಂದು ವಾಚ್ ಅವರ್ಸ್ ಆಗಲೇ. ಈ ಮಂತಲ್ಲಿ ಆದಷ್ಟು ಕಂಪ್ಲೀಟ್ ಮಾಡಿಕೊಡೋಣ ಅಂತಲೇ ಇದ್ದಿದ್ದು ನಾನು. ಬಟ್ 150 ಅವರ್ಸ್ ಒಂದೇ ಸರ್ತಿ ಡೈರೆಕ್ಟ್ ಕಟ್ ಮಾಡಿರೋದು ನೋಡಿಬಿಟ್ಟು ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ಅಳುನೇ ಬಂದ್ಬಿಡ್ತು. ಯಾವ ಥರ ಆಯ್ತಂದರೆ, ನಾನು ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಎಷ್ಟು ಕಷ್ಟಪಟ್ಟು ಲಿಂಕ್ ಆಗ್ತಾಯಿದ್ದೀನಿ, ಏನೆಲ್ಲ ಕಷ್ಟ ಬೀಳ್ತಾಯಿದ್ದೀನಿ ನಂದು ವಾಚ್ ಅವರ್ಸ್ ಆಗಲಿ ಅಂದ್ಬಿಟ್ಟು. ಬಟ್ ಯಾಕೆ ಈ ಥರ ಆಗ್ತಿದೆ ಭಗವಂತ ದೇವರೇ, ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ ಅಂದ್ಬಿಟ್ಟು ಅಳೋದೊಂದೇ ಬ್ಯಾಲೆನ್ಸ್ ಆಗೋಗ್ಬಿಡ್ತು, ಆ ಥರ ಆಯಿತು. ನಿಜವಾಗ್ಲೂ ನಾನು ಹತ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನೆನ್ನೆ, ಆ ಥರ ಅನ್ನಿಸ್ಬಿಡ್ತು.
ಏನಂದರೆ ಒಂದೊಂದು ವಾಚ್ ಅವರ್ಸ್ಗೂ ಎಷ್ಟು ಕಷ್ಟ ಬೀಳ್ತೀವಿ. ಇದ್ದಕ್ಕಿದ್ದಂಗೆ ವಾಚ್ ಅವರ್ಸ್ ಕಟ್ ಮಾಡಿದಾಗ ತುಂಬ ನೋವಾಗ್ಬಿಡುತ್ತೆ ಮನಸ್ಸಿಗೆ. ಸೊ ಅದೇ ರೀತಿ ನನಗೂ ಆಗೋಗ್ಬಿಡ್ತು ನಿನ್ನೆ. ಫ್ರೆಂಡ್ಸ್, ನಂದು ಹಳೆ ಚಾನಲ್ ಕೂಡ ಹಿಂಗೇನೆ ಆಗೋಯ್ತು. ಹಳೆ ಚಾನಲಲ್ಲಿ ನಂದು ವಾಚ್ ಅವರ್ಸು ಚೆನ್ನಾಗಿತ್ತು, ವ್ಯೂಸು ಚೆನ್ನಾಗಿತ್ತು, ವೀಡಿಯೋಸ್ನು ಚೆನ್ನಾಗಿ ಹಾಕ್ತಾಯಿದ್ದೆ. ಬಟ್ ಏನಂದರೆ ಅದು ಏನಾಗೋಯ್ತು ಅಂತ ನನಗೆ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಚಾನಲ್ ಬ್ಲಾಕ್ ಆಗೋಯ್ತು. ಆವಾಗ ತುಂಬ ಅತ್ಕೊಂಡ್ಬಿಟ್ಟಿದ್ದೀನಿ ಆ ಚಾನಲ್ನ. ಅಷ್ಟು ವೀಡಿಯೋ ಹಾಕಿ ಅಷ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಲಿಕ್ಕೆ ನಾನು ತುಂಬ ಕಷ್ಟ ಬಿದ್ದಿದ್ದೀನಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದೀನಿ ನಿಜವಾಗ್ಲೂ ಫ್ರೆಂಡ್ಸ್. ನಾನು ಎಷ್ಟು ನೊಂದ್ಕೊಂಡಿದ್ದೀನಿ ನಿನ್ನೆಯಿಂದ ಅಂದರೆ ಹೇಳ್ಕೊಳ್ಳಬಾರ್ದು, ಅಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ. ಫ್ರೆಂಡ್ಸ್, ಒಂದೊಂದು ಅವರ್ ವಾಚ್ ಅವರ್ಸ್ ಮಾಡಬೇಕಾದ್ರೂ ನಾನು ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದೀನಿ. ಅದರಲ್ಲಿ ರಿಲೇಷನ್ಗಳು ಟಾರ್ಚರ್ಗಳು, ಇವಳಿಗೆ ಯೂಟ್ಯೂಬ್ ಬೇಕಾ, ನಿನಗೆ ಮಾನ ಮರ್ಯಾದೆ ಇಲ್ವಾ, ಈ ವಿಡಿಯೋ ಮಾಡೋ ಸ್ವಂತ ರಿಲೇಷನ್ಗಳೇ ಮಾತಾಡ್ತಾರೆ ಫ್ರೆಂಡ್ಸ್. ಹೆಂಗೆ ಅಂದರೆ ಲವ್ ಮ್ಯಾರೇಜ್ ಆದವ್ರಿಗೆ ಮೂರು ಕಾಸಿನ ಬೆಲೆ ಇಲ್ಲ ಅನ್ನೋ ಥರಕ್ಕೆ ಮಾತಾಡ್ತಾರೆ. ನಾನು ಎಷ್ಟು ಕಷ್ಟ ಬೀಳ್ತಿದ್ದೀನಿ ಯೂಟ್ಯೂಬ್ ಮಾಡಿಕೊಂಡು ಅಂತ ನನಗಷ್ಟೇ ಗೊತ್ತಿರುತ್ತೆ. ಏನಪ್ಪ ಇವಳು ಹಿಂಗೆಲ್ಲ ಮಾಡ್ತಾಳೆ, ಈ ಹಳ್ಳಿ ಕಡೆ ಜನಕ್ಕೆ ಏನು ಗೊತ್ತು, ಅದು ಇದು ಅಂತೆಲ್ಲ ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡೋಕ್ಕೆ ಮುನ್ನ ಸ್ವಲ್ಪ ಕೂಡ ಯೋಚನೆ ಮಾಡಲ್ಲ ಫ್ರೆಂಡ್ಸ್. ಎಷ್ಟು ಹಿಂಸೆ ಕೊಡ್ತಾರೆ, ಎಷ್ಟು ಟಾರ್ಚರ್ ಕೊಡ್ತಾರೆ ಅಂದರೆ. ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾರೆ. ಅನ್ಬಾರ್ದನ್ನೇ ಅಂತಾರೆ, ಆಡಬಾರ್ದನ್ನೇ ಆಡ್ತಾರೆ ಫ್ರೆಂಡ್ಸ್, ಆಡಬಾರ್ದೇ ಆಡ್ತಾರೆ ರಿಲೇಷನ್ಸ್ಗಳು. ಇವಳಿಗೆ ಯೂಟ್ಯೂಬ್ ಶೋಕಿ ಬೇಕಾ, 2 ವರ್ಷದಿಂದ ಯೂಟ್ಯೂಬ್ ಮಾಡ್ತಾವಳೆ, 1 ರೂಪಾಯಿ ಪೇಮೆಂಟ್ ತೊಗೊಂಡಿಲ್ಲ, ಇವಳಿಗೆ ಯೂಟ್ಯೂಬ್ ಶೋಕಿ ಬೇಕಾ, ಅದು ಇದು ಎಲ್ಲ ಮಾತಾಡ್ತಾರೆ. ನನಗೆ ಬೇಜಾರಿಲ್ಲ ಫ್ರೆಂಡ್ಸ್, ಮಾತಾಡೋರಿಗೆಲ್ಲ ತಲೆ ಕೊಡೋಕ್ಕಾಗಲ್ಲ. ಇದೇ ರೀತಿ ನನ್ನ ಮದುವೆ ಆದಾಗ ಅನ್ಬಾರ್ದೆಲ್ಲ ಅಂದರು, ಲವ್ ಮ್ಯಾರೇಜ್ ಆದ್ಲು ಹಂಗೆ ಹಿಂಗೆ ಅಂತೆಲ್ಲ ಅಂದರು. ಎಲ್ಲರ ಮುಂದೆ ನಿಂತ್ಕೊಂಡೆ ಇವತ್ತು ನೋಡಿ ಮಾಡಿರೋರು ಕೂಡ ಹಂಗೆ ಬದುಕ್ತಾ ಇಲ್ಲ. ಅದಕ್ಕಿಂತ ಚೆನ್ನಾಗಿ ನನ್ನ ಗಂಡ ನನ್ನನ್ನು ಬದುಕಿಸ್ತಾ ಇದ್ದಾನೆ. ಎಲ್ಲದೂ ಇವ್ರನ್ನೆಲ್ಲ ಫೇಸ್ ಮಾಡಿಕೊಂಡು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿಕೊಂಡು ಒಂದೊಂದು ವಾಚ್ ಅವರ್ಸ್ಗೂ ಫ್ರೆಂಡ್ಸ್ ನಿಜವಾಗ್ಲೂ ನಾನು ಎಷ್ಟು ಕಷ್ಟ ಬೀಳ್ತಿದ್ದೀನಿ. ಇವರು ಒಂದೊಂದೇ ಸರ್ತಿಗೆ ಲೆಕ್ಕ ಇಲ್ದಂಗೆ ವಾಚ್ ಅವರ್ಸ್ನ ಕಿತ್ಕೊತಾ ಇದ್ದಾರೆ ನನ್ನ ಹತ್ರ. ನಿನ್ನೆ ನೋಡಿದ್ರೆ ಒಂದು 25 ಅವರ್ಸು, ಮೊನ್ನೆ 150 ಅವರ್ಸು, ಇವತ್ತು ಎಷ್ಟು ಅವರ್ ತೆಗ್ದವ್ರೆ ಅಂತ ನಾನು ನೋಡೇ ಇಲ್ಲ. ನಂಗೆ ನೋಡಿದಷ್ಟು ಅಳು ಬರುತ್ತೆ, ನೋಡಿದಷ್ಟು ಬೇಜಾರಾಗುತ್ತೆ. ಇವ್ರು ಇಷ್ಟು ಜನನ ರಿಲೇಷನ್ಸ್ನ ಎಲ್ಲರನ್ನೂ ಎದುರಾಕೊಂಡು ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲಾದರೂ ಹೋಗಿ ಒಂದು ಅಂದರೆ ಒಂದು ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕಂತ. ಬಟ್ ನಾನು ಅಚೀವ್ಮೆಂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರ ಮುಂದೆ ಏನು ನಾನು ಚೀಪಾಗಿಲ್ಲ, ಯಾರ ಮುಂದೆ ನಾನು ತಲೆ ಬಗ್ಗಂಗೇನು ಬದುಕ್ತಾ ಇಲ್ಲ. ನನ್ನದೇ ಆದಂಥ ಒಂದು ಲೈಫ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ, ನನ್ನದೇ ಆದಂಥ ಒಂದು ಟ್ರಸ್ಟ್ ಇದೆ, ಕಾವ್ಯಶ್ರೀ ಸೇವಾ ಟ್ರಸ್ಟ್ನ ಬೆಳೆಸ್ಕೊಂಡಿದ್ದೀನಿ, ಮೀಡಿಯಾದಲ್ಲಿ ವರ್ಕ್ ಮಾಡ್ತೀನಿ. ಇವತ್ತು ನಮ್ಮ ಕಾಲ ಮೇಲೆ ಗಂಡ ಹೆಂಡ್ತಿ ನಾವಿಬ್ಬರು ನಿಂತ್ಕೊಂಡಿದ್ದೀವಿ, ಊರಲ್ಲಿ ಮನೆ ಕಟ್ಸಿದ್ದೀವಿ, ದೊಡ್ಡ ಅಚೀವ್ಮೆಂಟ್. ಆಡೋರ ಮುಂದೆ ಅನ್ನೋರ ಮುಂದೆ ಚೆನ್ನಾಗೇ ಬದುಕ್ತಾ ಇದ್ದೀನಿ ಫ್ರೆಂಡ್ಸ್, ಏನೂ ಇಲ್ಲ. ಬಟ್ ಅಂದರೆ ನನಗೆ ಒಂದು ಹಠ ಆಸೆ ಇತ್ತು, ಯೂಟ್ಯೂಬಲ್ಲಿ ನಾನು ಬೆಳಿಬೇಕು ಅಂತ. ಒಂದು 2 ವರ್ಷ ಆಯ್ತು ಅನ್ಸುತ್ತೆ ನಾನು ಯೂಟ್ಯೂಬ್ ಮಾಡಿ. 2 ವರ್ಷದವಳಿಂದ ರಿಲೇಷನ್ಸ್ನ ಎಷ್ಟು ಎದುರಾಕೊಂಡಿದ್ದೀನಿ ಅಂದರೆ ನನಗಷ್ಟೇ ಗೊತ್ತಿದೆ. ಸಿಕ್ಕಾಪಟ್ಟೆ ಎದುರಾಕೊಂಡಿದ್ದೀನಿ ರಿಲೇಷನ್ಸ್ನ ನಾನು. ಎಲ್ಲ ಎದುರಾಕೊಂಡು ನಮ್ಮಮ್ಮ ಬೇಡೇ ಬೇಡ ಯೂಟ್ಯೂಬಲ್ಲೆಲ್ಲ ವೀಡಿಯೋ ಮಾಡಬೇಡ ಅಂತ ಹೇಳಿದ್ರು. ನಾನು ಆದರೂ ಇಲ್ಲ, ನಾನು ಮಾಡ್ತೀನಿ, ನಾನೊಂದು ಅಚೀವ್ಮೆಂಟ್ ನೋಡಬೇಕು, ಎಂತೆಂಥವ್ರು ಯೂಟ್ಯೂಬಲ್ಲಿ ಬೆಳೀತವ್ರೆ, ನಾವು ಯಾಕೆ ಬೆಳಿಬಾರ್ದು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದೆ. ಬಟ್ ಎಲ್ಲ ಚೆನ್ನಾಗಿರುತ್ತೆ, ವ್ಯೂಸು ಚೆನ್ನಾಗಿ ಆಗ್ತಿರುತ್ತೆ, ಸಬ್ಸ್ಕ್ರೈಬರ್ಸು ಚೆನ್ನಾಗಿ ಬರ್ತಿರ್ತಾರೆ, ಎಲ್ಲನೂ ಚೆನ್ನಾಗಿರುತ್ತೆ. ಅದೇನೋ ಹೇಳ್ತಾರಲ್ಲ, ಏನೋ ಒಂದು ಪ್ರಾಬ್ಲಮ್ಮು. ಲಾಸ್ಟ್ ಟೈಮು ಅಷ್ಟು ಒಂದು 25,000 ಸಬ್ಸ್ಕ್ರೈಬರ್ಸ್ ಇತ್ತು, ಯೂಟ್ಯೂಬ್ ಚೆನ್ನಾಗಿತ್ತು, ಮೋನೋ ಆನ್ ಆಗಿತ್ತು, ಎಲ್ಲನೂ ಇತ್ತು. ಇದ್ದಕ್ಕಿದ್ದಾಗೆ ನನ್ನ ಚಾನಲ್ ಕ್ಲೋಸ್ ಆಗೋಯ್ತು. ಈ ಸರ್ತಿ ಅದೇ ಮೋನೋ ಆನ್ ಮಾಡ್ಕೋಬೇಕು, ಯೂಟ್ಯೂಬ್ ಚಾನಲಲ್ಲಿ ಬೆಳಿಬೇಕು, ನಾನು ಯೂಟ್ಯೂಬಲ್ಲಿ ಪೇಮೆಂಟ್ ತೊಗೋಬೇಕು, ಸಿಕ್ಕಾಪಟ್ಟೆ ಕನಸಿದೆ, ಸರಿನಾ? ಬಟ್ ಅದೇನೋ ಈಡೇರಂಗೆ ಕಾಣಿಸ್ತಾ ಇಲ್ಲ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಭಗವಂತ ಮಾಡಬಾರ್ದು ಮಾಡಿದವ್ರಿಗೆ ಎಲ್ಲನೂ ಕೊಡ್ತಾನೆ. ನಾವು ಯಾರಿಗೇನೂ ಮಾಡಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಯಾರಿಗೇನೂ ಮಾಡಿಲ್ಲ. ಎಲ್ಲರಿಗೂ ಕಷ್ಟ ಅಂದವ್ರಿಗೆಲ್ಲ ಇವತ್ತು ಹೆಲ್ಪ್ ಮಾಡ್ಕೊಂಬರ್ತೀವಿ. ನಾವು ಫೀಲ್ಡಲ್ಲಿ ಕೆಲಸ ಮಾಡೋ ಕಡೆ ಯಾರಾದರೂ ಮಗ ಊಟ ಕೊಡ್ಸು ಅಂದರೆ ಆ ಟೈಮಿಗೆ ನಮಗೆ ಊಟ ಮಾಡೋಕ್ಕೆ ಕಾಸಿರುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರಿಗೆ ಊಟ ಕೊಡಿಸ್ಬಿಟ್ಟು ಬಂದಿರ್ತೀವಿ. ಅದೇನೋ ಭಗವಂತ ನಮಗೆ ಎಲ್ಲ ವಿಷಯದಲ್ಲಿ ನೆಮ್ಮದಿ ಕಿತ್ಕೊತಾನೆ ಸಮ್ ಟೈಮು. ಬೇರೆ ಯಾರೂ ಬರಲ್ಲ, ಫ್ರೆಂಡ್ಸ್ಗಳು ನೆಮ್ಮದಿ ಕೆಡ್ಸಲ್ಲ, ರಿಲೇಷನ್ಸ್ ಇದ್ದಾರಲ್ಲ ನೆಮ್ಮದಿ ಅವ್ರುಗಳಿಂದ ನೆಮ್ಮದಿ ಕಿತ್ಕೊತಾನೆ. ಸಮ್ ಟೈಮ್ ಜೀವನದ ಮೇಲೆ ಜಿಗುಪ್ಸೆ ಬರಂಗೆ ಮಾಡ್ತಾನೆ. ಇನ್ನೂ ಸಮ್ ಟೈಮು ಸುಮ್ಮನೆ ಬೇಡದೇ ಇರೋ ಅನ್ನೆಸೆಸರಿ ಮಾತುಗಳಿಗೆ ತಗ್ಲಾಕೊಂಡು ನಿಷ್ಠುರಗಳು ಬರಂಗೆ ಮಾಡ್ತಾನೆ. ಸುಮ್ಮನೆ ಈ ಥರ ಎಲ್ಲ ಯಾಕೆ ತೊಂದರೆ ಕೊಟ್ಬಿಟ್ಟು ನಮಗೆ ಈ ಥರ ಪರೀಕ್ಷೆ ಮಾಡ್ತಿದ್ದಾನೋ ಭಗವಂತ ಗೊತ್ತಿಲ್ಲ. ಬಟ್ ಇರಲಿ, ಎಲ್ಲನೂ ಫೇಸ್ ಮಾಡೋಣ. ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಜೀವನ ಕೊಟ್ಟಿದ್ದಾನೆ, ಒಳ್ಳೆ ಟ್ರಸ್ಟ್ ಇದೆ, ನಾಲ್ಕಾರು ಜನಕ್ಕೆ ಗುರ್ತಿಸ್ಕೊಂಡಿದ್ದೀನಿ. ಇಷ್ಟೆಲ್ಲ ಇದ್ದು ನಾನು ಯಾಕೆ ಹೆದರ್ಕೋಬೇಕಲ್ವ ಹಂಗೆ ಅಂದ್ಕೊಂಡು ಏನು ತಲೆ ಕೆಡಿಸ್ಕೊಂಡಿಲ್ಲ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ಯಾಕೋ ನಾನು ಹೇಳ್ಕೋಬೇಕು ಅನ್ನಿಸ್ತು ನನಗೆ. ಏನೋ ನಿನ್ನೆ ಎಲ್ಲ ಒಂಥರ ನೋವುಗಳು, ಇವತ್ತೊಂಥರ ಆಯಿತು. ಯೂಟ್ಯೂಬಲ್ಲಿ ಅವರ್ಸ್ಗಳು ಕಟ್ ಮಾಡ್ತಾ ಇದ್ದಾರೆ. ವಾಚ್ ಅವರ್ಸ್ ಹೆಂಗೋ ಮಾಡಿ ರೀಚ್ ಮಾಡೋಣ ಅಂತ ಹೋದರೆ ವಾಚ್ ಅವರ್ಸ್ ಕಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಯಾಕೋ ಶೇರ್ ಮಾಡ್ಬೇಕನ್ನಿಸ್ತು, ಸೊ ಶೇರ್ ಮಾಡಿಕೊಂಡೆ. ನಮ್ಮ ರಿಲೇಷನ್ಸ್ 100% ನೋಡ್ತಾರೆ. ಅವ್ರಿಗೆ ಹೇಳೋದು ಒಂದೇ ಮಾತು, ನಾನೇನು ನಿಮ್ಮ ಮನೆ ಬಾಗ್ಲಿಗೆ ಬಂದಿಲ್ಲ. ನನ್ನ ಗಂಡನೇ ವಿತ್ ಪರ್ಮಿಷನ್ ಕೊಟ್ಟವನೆ, ನೀನು ಏನಾದರೂ ಮಾಡ್ಕೋ ಅಮ್ಮ, ನೀನು ಹೋಗೋ ದಾರಿ ಕರೆಕ್ಟಾಗಿರುತ್ತೆ, ನೀನು ಯಾವತ್ತೂ ತಪ್ಪೆಜ್ಜೆ ಇಕ್ಕಲ್ಲ, ತಪ್ಪಾಗಿ ನಡೆಯಲ್ಲ, ಯಾರಿಗೂ ಮೋಸ ಮಾಡಲ್ಲ, ಕಳ್ತನ ಮಾಡಲ್ಲ, ನೀನು ಯಾವತ್ತೂ ಕೆಟ್ಟೋಳಲ್ಲ, ನೀನು ಒಳ್ಳೊಳ್ಳೆ, ನೀನೇನೇ ಮಾಡಿದ್ರೂ ಅದು ಕರೆಕ್ಟಾಗೇ ಇರುತ್ತೆ, ಮಾಡು ಅಂತ ನನ್ನ ಗಂಡನೇ ಪರ್ಮಿಷನ್ ಕೊಟ್ಟವನೆ. ನಿಮಗೆಲ್ಲ ಯಾಕೆ ಅಷ್ಟೊಂದು ಹೊಟ್ಟೆ ಉರಿ? ಇಷ್ಟ ಇತ್ತಾ ಕಣ್ಣಲ್ಲಿ ನೋಡ್ರಿ, ಇಲ್ಲ ಅಂದರೆ ನನ್ನ ವೀಡಿಯೋನೇ ನೋಡಬೇಡಿ, ಅನ್ಸಬ್ಸ್ಕ್ರೈಬ್ ಆಗಿ. ನನಗೇನು ಬೇಜಾರಿಲ್ಲ. ನಿಮ್ಮಂಥ ನೂರಾರು ಜನ ಫ್ಯಾಮಿಲಿ ಮೆಂಬರ್ಸ್ ನನಗೆ ಸಿಕ್ಕಿದ್ದಾರೆ. ಇವತ್ತು 2200 ಜನ, ಚಾನಲ್ ಓಪನ್ ಮಾಡಿ 3 ತಿಂಗಳಿಗೆ 2200 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನಗೆ. ಸಾಕು, ಅವ್ರುಗಳೇ ಸಾಕು, ಅವ್ರನ್ನೇ ರಿಲೇಷನ್ ಅಂದ್ಕೊತೀನಿ ನಾನು. ನಿಮ್ಮ ವಿಡಿಯೋ ನೋಡ್ಬಿಟ್ಟು ಊರುಗಳಲ್ಲಿ ಅವ್ರ ಹತ್ರ ಹೇಳ್ಕೊಂತಿರ್ಗೋದನ್ನ ಫಸ್ಟ್ ಆಫ್ ಆಲ್ ಬಿಟ್ಬಿಡಿ. ನಾನು ನಿಮ್ಮ ಮನೆಗೆ ಊಟಕ್ಕೆ ಬರ್ತಿಲ್ಲ, ನಿಮ್ಮ ಮನೆಗೆ ಬಟ್ಟೆಗೆ ಬರ್ತಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಲೈಫಲ್ಲಿ ನನ್ನ ಗಂಡ ಅರ್ಗಿಣಿ ಥರ ನೋಡ್ಕೊಂಡಿರೋದು ನನ್ನ. ನನ್ನ ಹೆಂಡ್ತಿ ನೆಲಕ್ಕೆ ಬಿಟ್ಟರೆ ಕರಗ್ತಾಳೆ ಅನ್ನೋ ನಂಗೆ ಸಾಕಿರೋದು. ಯೂಟ್ಯೂಬ್ ಅನ್ನೊಂದು ನಂದು ಗೋಲ್ ಬಿಟ್ಟರೆ ನನಗೆ ಯೂಟ್ಯೂಬಲ್ಲಿ ದುಡಿದು ಒಂದು ಅರಮನೆ ಕಟ್ಟಿಸ್ಬೇಕು ಅಂತ ಏನಿಲ್ಲ. ಯೂಟ್ಯೂಬಲ್ಲಿ ಬೆಳಿಬೇಕು ಅನ್ನೋದು ಒಂದು ಗೋಲ್. ಏನೂ ಇಲ್ದಾಗ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೆ. ಸರಿ, ನನಗೇನೂ ಇಲ್ಲ, ಇದರಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡೆ. ಬಟ್ ಇವತ್ತೆಲ್ಲ ಕೊಟ್ಟಿದ್ದಾನೆ ಭಗವಂತ ಅಂತ ಹೇಳ್ಬಿಟ್ಟು ನನ್ನ ಗೋಲ್ನ ಬಿಡೋಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಇಷ್ಟ ಇದ್ದರೆ ನನ್ನ ವಿಡಿಯೋ ನೋಡಿ, ಇಲ್ಲಾಂದರೆ ಬಿಟ್ಟಾಕಿ, ಸುಮ್ಮನೆ ನೋವು ಕೊಡಬೇಡಿ. ಫ್ರೆಂಡ್ಸ್, ಮಾತಾಡ್ತಾ ನಿಂತ್ಕೊಂಡ್ರೆ ದಿನ ಎಲ್ಲ ಆಗೋಗ್ಬಿಡುತ್ತೆ. ಇವತ್ತಿನ ವ್ಲಾಗ್ನ ಹಂಗೆ ಸ್ಟಾರ್ಟ್ ಮಾಡಿಕೊಂಡೆ ಮಾತಾಡ್ಕೊಳ್ಳೋಣ. ಫ್ರೆಂಡ್ಸ್, ನೈಟ್ ಊಟಕ್ಕೆ ಇದ್ಕವ್ರೆ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಚಿಕ್ಕಮ್ಮನ ಮನೆಯಿಂದ ಸ್ವಲ್ಪ ಇದ್ಕವ್ರೆ ಕೊಟ್ಟು ಕಳಿಸಿದ್ರು. ಇದು ಕಡೆ ಒಂದು ಎರಡು ಪೀಸು ಗೆಣಸಿತ್ತು, ಬೇಯ್ಲಿಕ್ಕೆ ಇಡೋಣ ಅಂತ ಇಲ್ಲಿಟ್ಟಿದ್ದೀನಿ. ಅಪ್ಪುಗೆ ಗೆಣಸು ಅಂದರೆ ಇಷ್ಟನೂ, ಬಟ್ ಅದು ಹೈ ಪ್ರೋಟೀನ್ ಅಂದ್ಬಿಟ್ಟು ವೀಕ್ ಒನ್ ಟೈಮ್ ಕೊಡೋಣ ಅಂತ ಕೊಡ್ತಾ ಇರೋದು. ಸೊ ಹಾಗಾಗಿ ಇಲ್ಲಿ ಗೆಣಸನ್ನ ಬೇಯ್ಲಿಕ್ಕೆ ಇಟ್ಟಿದ್ದೀನಿ. ಇದು ಕಡೆ ಸ್ವಲ್ಪ ಕಡಾಯಿಗೆ ಆಯಿಲ್ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಸ್ಪೈಸಿ ಐಟಮ್ಸ್ ಏನಿದೆ ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ, ಹಸಿ ಹಸಿ ಸ್ಮೆಲ್ ಇರಲ್ಲ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹುರಿಲಿಕ್ಕೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಮಸಾಲ ಸಾಂಬಾರಿಗೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹುರಿದಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಕೂಡ ಹುರ್ದೇ ಹಾಕಿ ಮಾಡೋದು. ಅಮ್ಮ ಹಿಂಗೆ ಹೇಳ್ಕೊಟ್ಟಿರೋದು ನಮಗೆ, ಹಾಗಾಗಿ ನಾನು ಹುರ್ದೇ ಹಾಕ್ತೀನಿ. ಈಗ ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಒಂದು ಟೊಮೊಟೊ ಕೂಡ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಅದರೊಳಗಡೆನೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡಲಿಕ್ಕೆ ಹಾಕ್ಕೊಂಡ್ರೇ ಚೆನ್ನಾಗಿರೋದು, ಹಸಿ ಸ್ಮೆಲ್ ಇರಲ್ಲ. ಹಾಗಾಗಿ ಎಲ್ಲನೂ ಈ ಟೈಮ್ನಲ್ಲೇ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಆಮೇಲೆ ರುಬ್ಬಿ ಒಗ್ಗರಣೆ ಹಾಕ್ಕೊಳ್ಳೋದು. ಫ್ರೆಂಡ್ಸ್, ಸ್ಪೈಸೀಸ್ ಎಲ್ಲ ಏನೆಲ್ಲ ಹಾಕ್ಕೊತೀನಿ ಅಂದರೆ ಒಂದೇ ಅಂದರೆ ಒಂದೇ ಲವಂಗ ಹಾಕ್ಕೊಳ್ಳೋದು. ಲವಂಗ ಜಾಸ್ತಿ ಆದರೆ ಚೆನ್ನಾಗಿ ಅನಿಸಲ್ಲ. ಒಂದು ಲವಂಗ ಹಾಕ್ಕೊತೀನಿ, ಒಂದು ಏಲಕ್ಕಿ ಹಾಕ್ಕೊತೀನಿ, ಒಂದು ಚಿಕ್ಕದು, ಅದರಲ್ಲಿ ಅರ್ಧ ಹಾಕಬೇಕು, ಬಟ್ ಒಂದೇ ಹಾಕ್ಕೊತೀನಿ. ಸ್ವಲ್ಪ ಚಕ್ಕೆ ಹಾಕ್ಕೊತೀನಿ, ಸ್ವಲ್ಪ ಅಂದರೆ ಸ್ವಲ್ಪನೇ ಚಕ್ಕೆ ಹಾಕ್ಕೊತೀನಿ. ಹಿತಕವರೆ ಬೇಳೆ ಸಾಂಬಾರಿಗೆ ಚಕ್ಕೆ ಮಸಾಲ ಜಾಸ್ತಿ ಹಾಕಿದಷ್ಟು ಟೇಸ್ಟು ಚೆನ್ನಾಗಿ ಬರೋಲ್ಲ. ಹಾಗಾಗಿ ಒಂದು ಇಂಚಿಗಿಂತ ಒಂಚೂರು ಕಮ್ಮಿನೇ ಇದೆ, ಅಷ್ಟು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಮಸಾಲ ಐಟಮ್ ಅಂತ ಬಂದರೆ ಇಷ್ಟೇ ಹಾಕ್ಕೊಳ್ಳೋದು. ಸ್ವಲ್ಪ ಗಸಗಸೆ ಹಾಕ್ಕೊತೀನಿ ಫ್ರೆಂಡ್ಸ್, ಸ್ವಲ್ಪ ಗಸಗಸೆ ಹಾಕ್ಕೊತೀನಿ. ಎಷ್ಟಂದರೆ ಗಸಗಸೆ ಒಂದು ಅರ್ಧ ಟೀ ಸ್ಪೂನಷ್ಟು ಗಸಗಸೆ ಹಾಕ್ಕೊತೀನಿ. ಇದಕ್ಕೆ ಹಾಕ್ಕೊಂಡ್ರೇ ಚೆನ್ನಾಗಿರೋದು. ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಎಲ್ಲ ಹುರಿದು ಕೊಬ್ಬರಿ ಎಲ್ಲನೂ ಹುರಿದು ಹಾಕ್ಕೊಂಡ್ರೇ ಟೇಸ್ಟು ಚೆನ್ನಾಗಿ ಬರೋದು. ಫ್ರೆಂಡ್ಸ್, ಕಾಯಿ ಇದ್ದರೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಕಾಯಿ ಇದೆ, ಇವಾಗ ಒಡೆದು ತುರಿಲಿಕ್ಕೆ ಟೈಮ್ ಇಲ್ಲ, ಹಂಗಾಗಿ ಕಾಯಿನ ಹಾಕ್ಕೊಳ್ಳಲ್ಲ, ಕಾಯಿನ ಸ್ಕಿಪ್ ಮಾಡ್ತೀನಿ. ಕಾಯಿ ಬದಲಾಗಿ ಕಡಲೆ ಹಾಕ್ಕೊತೀನಿ ನಾನು. ಸ್ವಲ್ಪ ಸ್ವಲ್ಪ ಕಡಲೆ ಹಾಕ್ಕೊತೀನಿ. ಕಡಲೆ ಜಾಸ್ತಿ ಹಾಕಿದ್ರೆ ಸಾರು ತಳ ಹಿಡಿಯುತ್ತೆ, ಹಂಗಾಗಿ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಿದೆ. ನನ್ನ ಹತ್ರ ಶುಂಠಿ ಇಲ್ಲದೆ ಇರೋ ಕಾರಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೇ ಸ್ವಲ್ಪ ಹಾಕ್ಕೊತೀನಿ. ಶುಂಠಿ ತರೋದು ಮರ್ಕೊಂಡ್ಬಿಟ್ಟಿದ್ದೀನಿ. ಅಪ್ಪು ಕೂಡ ಇಲ್ಲ, ಅಪ್ಪು ಜಿಮ್ಗೆ ಹೋಗಿದ್ದಾರೆ, ಹಾಗಾಗಿ ಸ್ವಲ್ಪ ಪೇಸ್ಟ್ನೇ ಹಾಕ್ಕೊತೀನಿ. ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಉರಿನ ಆಫ್ ಮಾಡಿಕೊಂಡು ಇವಾಗ ಧನಿಯಾ ಚಿಲ್ಲಿ ಸೇರಿಸ್ಕೊತೀನಿ. ಫ್ರೆಂಡ್ಸ್, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. Chilli powder, red chilli powder ಜಾಸ್ತಿ ಖಾರ, ಹಂಗಾಗಿ ಸ್ವಲ್ಪನೇ ಹಾಕಿರೋದು, ಒಂದೇ ಸ್ಪೂನು. ಫ್ರೆಂಡ್ಸ್, ಒನ್ ಟೈಮಿಗೆ ಸಾಂಬಾರು ಮಾಡ್ತಿರೋದ್ರಿಂದ ಒಂದು 3 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚಿಕನ್ ಮಸಾಲ, ಗರಂ ಮಸಾಲ ಅದೆಲ್ಲ ಸೇರಿಸಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಬಟ್ ಏನು ಸೇರಿಸಿ ಮಾಡ್ದಿರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವತ್ತೇನು ಚಿಕನ್ ಮಸಾಲ, ಗರಂ ಮಸಾಲ ಏನು ಸೇರಿಸ್ದಿರೆ ಮಾಡ್ತಾಯಿದ್ದೇನೆ. ಟೇಸ್ಟ್ ಹೆಂಗಿದೆ ಅಂತ ಕೂಡ ಹೇಳ್ತೀನಿ. ಇದು ಇವಾಗ ತಣ್ಣಗಾಗಲಿ ಬಿಟ್ಬಿಡೋಣ. ಅಷ್ಟೊತ್ತಿಗೆ ಬೇರೆ ಕೆಲಸ ಏನಿದೆ ನೋಡ್ಕೊಂಡು ಬಂದುಬಿಡ್ತೀನಿ. ಫ್ರೆಂಡ್ಸ್, ಒಗ್ಗರಣೆಗೆ ಏನೆಲ್ಲ ತಗೊಂಡಿದ್ದೀನಿ ಅಂದರೆ ಈರುಳ್ಳಿ ಮತ್ತು ಕಾಳು, ಇಟ್ಕಿದ ಬೇಳೆಕಾಳು ಮತ್ತು ಇದೇನಿದೆ ಸಾಸಿವೆ, ಇಷ್ಟು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಎಣ್ಣೆ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಈರುಳ್ಳಿ ಫ್ರೈ ಆಗೋಷ್ಟು ಎಣ್ಣೆ ಆದರೆ ಸಾಕು.
ಫ್ರೆಂಡ್ಸ್, ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಚಿಟಪಿಟಿ ಚಿಟಪಿಟಿ ಅನ್ನಿಸ್ಬೇಕು ಸಾಸಿವೆನ. ಫ್ರೆಂಡ್ಸ್, ಏನು ಕಟ್ ಮಾಡಿಟ್ಟಿದ್ವಲ್ಲ ಒಂದು ಈರುಳ್ಳಿ, ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಾಳು ಹಾಕ್ಬಿಟ್ಟು ಕಾಳು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಿದ್ರಷ್ಟೇ ಹಿತ್ಕವರೆ ಬೇಳೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರೋದು. ಫ್ರೆಂಡ್ಸ್, ಅವರೆಕಾಳು ಏನಿರುತ್ತೆ ಅವರೆ ಬೇಳೆ ಹಸಿ ಸ್ಮೆಲ್ಲು, ರಾ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ರಾ ಸ್ಮೆಲ್ ಹೋಗೋವರೆಗೂ ಒಂದು 5 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಕಡೆ ಗೆಣಸು ಕೂಡ ಚೆನ್ನಾಗಿ ಬೆಂದಿದೆ. ಇದು ಕಡೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಕೂಡ ಈಗಲೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಮಸಾಲ ಏನು ರುಬ್ಬಿಟ್ಟಿದ್ದು ಅದು ಕೂಡ ಹಾಕ್ಕೊಂಡ್ಬಿಡೋಣ. ಫ್ರೆಂಡ್ಸ್, ಮಸಾಲ ಏನು ರುಬ್ಬಿಕ್ಕಿದೆ ಅದು ಕೂಡ ಹಾಕ್ಕೊತಾ ಇದ್ದೀನಿ. ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡೋಣ. ಟೈಮ್ ಸಿಕ್ಕಿದ್ರೆ ಮಾಡ್ತೀನಿ, ಇಲ್ಲಾಂದರೆ ರೈಸ್ನೇ ಮಾಡ್ಕೊಂಡು ಬಿಡ್ತೀನಿ. ಫ್ರೆಂಡ್ಸ್, ತಾನೇ ವೀಡಿಯೋ ಮಾಡಿಕೊಂಡು ತಾನೇ ಎಲ್ಲ ಮಾಡೋದು ತುಂಬ ಕಷ್ಟ. ಯೂಟ್ಯೂಬ್ ಚಾನಲ್ಗೆ ವೀಡಿಯೋಸ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ಈಗ ನಂದು ಹಂಗೆ ಆಗಿರೋದು. ಅಪ್ಪು ಇದ್ದರೆ ಸ್ವಲ್ಪ ಮಾಡಿಕೊಡ್ತಾರೆ, ಅಪ್ಪು ಇಲ್ಲಾಂದರೆ ಎಲ್ಲ ನಾನೇ ಮಾಡ್ಕೋಬೇಕಾಗತ್ತೆ. ಈಗ ಅದೇನು ಜಾರ್ ತೊಳೆದಿದ್ದ ನೀರು ಕೂಡ ಹಾಕ್ಕೊಂಡು ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ ನೋಡಿಕೊಂಡು ವಾಟರ್ ಹಾಕ್ಕೊಂಡ್ಬಿಟ್ರೆ, ಹಾಕ್ಕೊಂಡು ಒಂದು 5 ನಿಮಿಷ ಕಾಳೆಲ್ಲ ಚೆನ್ನಾಗಿ ಬೇಯೋವರೆಗೂ. ಕುಕ್ಕರ್ಗೆ ಹಾಕಿದ್ರೆ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಬಟ್ ನಾನು ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ಕಾಳು ಬೇಯೋವರೆಗೂ ಒಂದು 5 ನಿಮಿಷ 10 ನಿಮಿಷ ಆಗೇ ಆಗುತ್ತೆ. 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಫ್ರೆಂಡ್ಸ್, ಇದು ಕಡೆ ಸಾಂಬಾರು ಪಾಡಿಗೆ ಸಾಂಬಾರು ಚೆನ್ನಾಗಿ ಬೇಯ್ತಿದೆ. ಇದು ಕಡೆ ಒಂದು ಕಡೆ ಮುದ್ದೆಗೆ ಅಂತ ಇಟ್ಕೊಂಡಿದ್ದೀನಿ. ಅಪ್ಪು ಕೇಳ್ಬಿಟ್ಟು ಮುದ್ದೆ ಮಾಡೋಣ ಅಂದ್ಕೊಂಡೆ, ಬಟ್ ಸಾಂಬಾರು ಚೆನ್ನಾಗಿರುತ್ತೆ, ಬಿಸಿ ಸಾಂಬಾರಿಗೆ ಊಟ ಮಾಡ್ತಾರೆ ಅಂತ ಮುದ್ದೆ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಈಗ ಮುದ್ದೆಗೆ ನೀರಿಟ್ಟಿದ್ದೀನಿ. ಎರಡು ಮುದ್ದೆಗೆ ಚಿಕ್ಕ ಚಿಕ್ಕದು ಎರಡು ಮುದ್ದೆ ಆಗೋ ಥರಕ್ಕೆ ನೀರಿಟ್ಟಿದ್ದೀನಿ. ಎಲ್ಲರೂ ಪಾತ್ರೆಯಲ್ಲಿ ಮಾಡ್ತಾರೆ ಫ್ರೆಂಡ್ಸ್, ನನಗೆ ಮುದ್ದೆನ ಪಾತ್ರೆಲಿ ಮಾಡಿ ಅಭ್ಯಾಸನೇ ಇಲ್ಲ. ಬಟ್ ಅದರಿಂದ ನನಗೆ ಪಾನಲ್ಲೇ ಮಾಡೋ ಅಭ್ಯಾಸ. ಪಾನು ಮತ್ತು ಏನು ರೊಟ್ಟಿ ಮಗ್ಚೋದಿರುತ್ತಲ್ಲ, ಸೊ ಅದರಿಂದ ಮಾಡಿನೇ ಅಭ್ಯಾಸ ಇರೋದು. ಹಾಗಾಗಿ ನಾನು ಪಾನಲ್ಲೇ ಮಾಡ್ತೀನಿ ಮುದ್ದೆ.
ಫ್ರೆಂಡ್ಸ್, ಏನಿದೆ ಇದು ರೊಟ್ಟಿ ಕೈ, ಇದರ ಸಹಾಯದಿಂದನೇ ನಾನು ಮುದ್ದೆ ಮಾಡೋದು. ನನಗೆ ಕೂಡಿಸಿ ಅಂದರೆ ತಪ್ಪಲೆಯಲ್ಲಿ ಮುದ್ದೆ ಮಾಡೋದು ಬರೋಲ್ಲ. ಇದು ಬೇಗನೂ ಆಗುತ್ತೆ, 5 ಮಿನಿಟ್ಸ್ಗೆಲ್ಲ ಮುದ್ದೆನೂ ಆಗುತ್ತೆ. ಹಾಗಾಗಿ ಅದರಲ್ಲೇ ಮಾಡ್ಕೊತೀನಿ. ನೀರು ಕೂಡ ಕುದೀಲಿಕ್ಕೆ ಇಟ್ಟಿದ್ದೀನಿ. ನೀರು ಕುದ್ದ ತಕ್ಷಣ ಹಸಿಟ್ಟು ಹಾಕ್ಬಿಟ್ಟು ತಿರುಗಿಬಿಟ್ರೆ ಮುದ್ದೆನೂ ಆಗೋಗ್ಬಿಡುತ್ತೆ. ಸಾಂಬಾರು ಕೂಡ ರೆಡಿ ಆಯಿತು. ಫ್ರೆಂಡ್ಸ್, ಈ ಕಡೆ ನೀರು ಕೂಡ ಮರಳಿದೆ. ಇವಾಗ ಏನಿಲ್ಲ, ಚೆನ್ನಾಗಿ ನೀರು ಮರಳಿದ ಮೇಲೆ ಹಸಿಟ್ಟು ಉಯ್ಕೊಂಡು ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಟ್ರೆ, ಬೇಯಕ್ಕೆ ಬಿಟ್ಟು ತಿರ್ಕೊಂಡ್ರೆ ಆಗೋಗ್ಬಿಡುತ್ತೆ ಮುದ್ದೆ. ಇವಾಗ ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟು ಉಯ್ಕೊತಾ ಇದ್ದೀನಿ. ಹಸಿಟ್ಟು ಉಯ್ಕೊಂಡು ನೋಡಿ, ಅಳತೆ ನೋಡ್ಬಿಟ್ಟು ಒಂದೇ ಸರ್ತಿ ಹಸಿಟ್ಟು ಹಾಕ್ಕೊಂಡು ತಿರ್ಕೋಬೇಕು. ನನಗೆ ಹಸಿಟ್ಟು ಶಾರ್ಟೇಜ್ ಆಯಿತು, ಈಗ ಇನ್ನೊಂದು ಬಾಕ್ಸಲ್ಲಿದೆ, ಎತ್ಕೊಂಡು ಹಾಕ್ಕೊತೀನಿ. ಫ್ರೆಂಡ್ಸ್, ಹಸಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈ ಥರ ಒಂದು ಸತಿ ಈ ಥರ ಮಾಡಿಬಿಟ್ಟು ಅದನ್ನು ಬೇಯಕ್ಕೆ ಬಿಟ್ಬಿಡ್ಬೇಕು. ಒಂದು 5 ನಿಮಿಷ ಅದ್ರ ಪಾಡಿಗೆ ಅದು ಬೇಯ್ತಾ ಇರುತ್ತೆ. ಆದಷ್ಟು ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಪಾನಲ್ಲಿ ಮಾಡಿದ್ರೆ ಮುದ್ದೆ ಚೆನ್ನಾಗಾಗತ್ತೆ. ನಂದು ನಾನ್ ಸ್ಟಿಕ್ಕೇ, ಬಟ್ ಕಲರ್ ಹೋಗ್ಬಿಟ್ಟೆ, ಶೇಡ್ ಆಗಿಬಿಟ್ಟೈತೆ. ಇರಲಿ, ಇದನ್ನು ಬೇಯಕ್ಕೆ ಇಟ್ಬಿಟ್ಟಿದ್ದೀನಿ ಈ ಕಡೆ. ಇನ್ನೊಂದು ಕಡೆ ರೈಸಿಗೆ ಕೂಡ ಇಟ್ಕೊತಾ ಇದ್ದೀನಿ. ಅಪ್ಪುಗೊಬ್ಬರಿಗೆ ಒಂದು ಗ್ಲಾಸ್ ಇಟ್ಕೊಂಡ್ರೆ ಸಾಕು. ಬೆಳಗ್ಗೆ ರೈಸ್ ಬಾತ್ ಕೂಡ ಉಳಿದಿದೆ, ಹಾಗಾಗಿ ಒಂದು ಗ್ಲಾಸ್ ಅಕ್ಕಿ ಇಟ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನೇ ವೀಡಿಯೋ ಮಾಡಿಕೊಂಡು ನಾನೇ ಎಲ್ಲ ಮಾಡ್ಕೊಳಕ್ಕೋದ್ರೆ ಅದು ಸರಿ ಹೋಗಲ್ಲ. ಈಗ ನಾನು ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಮತ್ತೇನು ಬೇಯಲಿಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ಬೇಯಬೇಕು. ಈ ಥರ ಮುಟ್ಟಿದ್ರೆ ಕೈಗೆ ಅಂಟದಂಗೆ ಬೇಯಬೇಕು. ನೋಡಿ, ಇನ್ನೂ ಸ್ವಲ್ಪ ಅಂಟ್ತೈತೆ. ಇನ್ನೊಂದು 2 ಮಿನಿಟ್ಸ್ ಬಂದರೆ ಅಂಟಲ್ಲ, ಆ ಥರ ಬೇಯಿಸ್ಬೇಕು. ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಾಗಿದೆ ಮುದ್ದೆ. ಹಿಂಗೆ ಜಸ್ಟ್ ಮಿಕ್ಸ್ ಮಾಡ್ಕೊಂಡ್ರೇ ಈ ಥರ ಆಗೋಗ್ಬಿಡುತ್ತೆ, ಒಂದು ಗಂಟು ಸಹ ಇರಲ್ಲ. ನನಗೆ ಈ ಟ್ರಿಕ್ ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ಟಿದ್ರು. ನೋಡಿ, ಒಂದೇ ಒಂದು ಗಂಟು ಸಮೇತ ಇರಲ್ಲ. ಬಟ್ ಅವರು ಕದ್ರಿ ಉಯ್ದು ಮಾಡೋದು ಹೇಳ್ಕೊಟ್ಟಿದ್ರು. ನಾನು ಕದ್ರಿ ಉಯ್ಯಲ್ಲ, ಡೈರೆಕ್ಟ್ ಹಸಿಟ್ಟು ಉಯ್ದುಬಿಟ್ಟೇ ನೀಟಾಗಿ ಮಿಕ್ಸ್ ಮಾಡಿದ್ರೆ ಒಂದು ಗಂಟೆ ಇಲ್ದಂಗೆ ಆಗೋಗ್ಬಿಡುತ್ತೆ. ಇವಾಗ ನೋಡಿ, ನಾನು ಮುದ್ದೆ ಮಾಡೋದು ಕೂಡ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನೊಂದು ಸ್ಪೂನ್ ಎಲ್ಪ್ ತೊಗೊಂಡು ಇದರಿಂದ ನಾನು ಇಲ್ಲಿಗೆ ಎತ್ತಾಕೊಂಡಿದ್ದೀನಿ. ನೋಡಿ, ಕೈಗೆ ಒಂಚೂರು ನೀರು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕಟ್ಕೊಂಡ್ರೆ ಮುಗ್ದೋಯ್ತು. ಒಂದೇ ಒಂದು ಗಂಟೆ ಇರಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ತುಂಬ ಬಿಸಿ ಇದೆ, ಕಟ್ಟಕ್ಕೆ ಕೂಡ ಆಗ್ತಾಯಿಲ್ಲ, ಅಷ್ಟು ಬಿಸಿ. ನೋಡಿ, ಎಷ್ಟು ಈಸಿಯಾಗಿ ಆಗೋಯ್ತಂದರೆ ಮುದ್ದೆ ಆರಾಮಾಗಿ ಆಗುತ್ತೆ, ಈಸಿಯಾಗೋಗುತ್ತೆ, ರಿಸ್ಕ್ ಇರಲ್ಲ, ಕಟ್ಟಬೇಕು ಅನ್ನೋದಿರಲ್ಲ, ಕಟ್ಟಬೇಕು ಅನ್ನೋ ತಲೆನೋವಿರಲ್ಲ, ಕೂಡಿಸ್ಬೇಕನ್ನೋ ತಲೆನೋವಿರಲ್ಲ. ಲೈಕ್ ಅಂದರೆ ಕೂಡಿಸ್ಬೇಕಪ್ಪ ನೆಲಕ್ಕಿಕ್ಕೊಂಡು ಮತ್ತೆ ಬೇಯಿಸ್ಬೇಕನ್ನೋ ತಲೆನೋವು ಇರೋದೇ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಾಗೋಯ್ತು ಮುದ್ದೆ. ಫ್ರೆಂಡ್ಸ್, ಅಪ್ಪು ಇನ್ನೂ ಬಂದಿಲ್ಲ, ಜಿಮ್ಗೆ ಹೋಗಿರೋರು. ಹಂಗಾಗಿ ಬೌಲಲ್ಲಿ ಹಾಕಿ ಎತ್ತು ಮಾಡೋಕೆ ಬಿಡ್ತೀನಿ. ನನಗಿವತ್ತು ನಾಳೆ ಹಬ್ಬ ಇರೋದ್ರಿಂದ ಬೇರೆ ಕೆಲಸ ಇದೆ. ಇನ್ನೊಂದು ಮುದ್ದೆ ಆಗುತ್ತೆ, ಅದು ಕೂಡ ಸೇಮ್ ಆಗಿ ಕಟ್ಕೊಂಡು ಬಿಡ್ತೀನಿ. ಫ್ರೆಂಡ್ಸ್, ನೈಟ್ ಊಟಕ್ಕೆ ಅನ್ನ ಮತ್ತು ಸಾಂಬಾರು ಮತ್ತು ಮುದ್ದೆ, ಗೆಣಸು ಇಷ್ಟು ಮಾಡ್ಕೊಂಡಿದ್ದೀನಿ. ಇವು ಇಟ್ಕೋರೆ ಸಾಂಬಾರು ಜೊತೆ ಸೂಪರಾಗಿರುತ್ತೆ ಮುದ್ದೆ ಕಾಂಬಿನೇಷನು. ಸೊ ಹಾಗಾಗಿ ಸಾಂಬಾರು ಜೊತೆ ಮುದ್ದೆ ಮಾಡ್ಕೊಂಡಿದ್ದು. ಸಾಂಬಾರು ಚೆನ್ನಾಗಿ ಬೆಂದಿದೆ, ಇನ್ನೂ ಚೆನ್ನಾಗಿ ಬೇಯಬೇಕು. ಆ್ಯಕ್ಚುಲಿ ಕುಕ್ಕರ್ಗೆ ಹಾಕಿದ್ರೆ ಒಂಥರ ಸ್ಮ್ಯಾಶ್ ಆಗಂಗೆ ಬೇಯುತ್ತೆ ಸಾಂಬಾರು, ಸೂಪರ್ ಟೇಸ್ಟ್ ಇರುತ್ತೆ. ಬಟ್ ನಾನು ಪಾತ್ರೆಯಲ್ಲೇ ಮಾಡಿದೆ. ಇವಾಗ ಅರ್ಜೆಂಟಿಗೆ ನಾನು ಕುಕ್ಕರ್ಗೆ ಹಾಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಪಾತ್ರೆಯಲ್ಲೇ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ ಸಾಂಬಾರು ಕೂಡ ಟೇಸ್ಟು. ಎಲ್ಲ ಮಸಾಲ ಇಟ್ಟು ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಹಿಂಗೆ ಸಿಂಪಲ್ ಮಸಾಲ ಇಟ್ಟು ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಅಡುಗೆ ಮನೆ ಮೆಸ್ಸಿ ಮೆಸ್ಸಿಯಾಗಿ ಮಡಿಕೊಂಡಿದ್ದೀನಿ. ಅಪ್ಪು ಇನ್ನೂ ಬರೋದು ಲೇಟ್ ಆಗುತ್ತೆ ಅಂತ ಅಂದರು. ಅಷ್ಟೊತ್ತಿಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ಪಾತ್ರೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಪಾತ್ರೆ ಕೂಡ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಇಬ್ಬರು ಊಟ ಮಾಡಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ಇಷ್ಟೇ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.